ಈ ತರ ಚೈನ್ ತರ ಕಟ್ಟಿ ಹಾಕ್ಬಿಟ್ರೆ ರೈಲ್. ರೈಲ್ನ ಒಳಗಡೆ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಇವಾಗೆಲ್ಲ ಲಗೇಜ್ ಇಡಕ್ಕೆ ನೋಡಿ, ಇದೆಲ್ಲ ಒಳಗಡೆ ಎಲ್ಲ ಇದೆ, ಏನು ಇಟ್ಟಿಲ್ಲ ಖಾಲಿ. ಮತ್ತೆ ಕನ್ನಡಿ, ಇಂಡಿಯಾದ ಬಾತ್ರೂಮ್.
ರೈಲ್ನ ಒಳಗಡೆ ನೋಡಿ ಬಾತ್ರೂಮ್ ಹೆಂಗಿದೆ ಅಂತೇಳಿ.
ಒಳಗೆ ಮತ್ತೆ ಇದೆ, ನೀಟ್ನೆಸ್ ಮಾಡಿದಾರೆಲ್ಲ. ನಮಸ್ಕಾರ ಎಲ್ಲರೂ, ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಇವಾಗ ಸಿಂಧನೂರಿನ ರೈಲ್ವೆ ಸ್ಟೇಷನ್. ನೋಡ್ರಿ, ಸ್ಟೇಷನ್ ಒಳಗಡೆ ಯಾವ ಥರ ಚಿತ್ರ ಎಲ್ಲ ಉಡಿಸಿದ್ದಾರೆ, ಅದೇನೋ ಗೊತ್ತಿಲ್ಲ. ಕಾಂತಾರ ಮತ್ತೆ ಯಾವುದು ಮೂರ್ತಿ ಇದೆ, ಇದೊಂದು ಒಂದು ಚಿತ್ರ ಹಾಕಿದ್ದಾರೆ. ಇಲ್ಲಿ ಡೊಳ್ಳು ಹೊಡೆಯೋದು, ಮತ್ತೆ ಇದೊಂದು ರಥ, ಎಲ್ಲ ಡ್ಯಾನ್ಸ್ ಕುಡಿಯೋದೆಲ್ಲ ಇದೆ. ಜಿಂಕೆ ನೋಡ್ರಿ, ಹುಲಿ, ನವಿಲಿದೆ, ಅಂಡ, ಕುದುರೆ, ಆನೆ. ಅದು ನಾಲ್ಕು ಗಂಟೆಗೆಲ್ಲ ಟಿಕೆಟ್ ಕೊಟ್ಬಿಟ್ಟಿದ್ದಾರೆ. ಸಿಂಧನೂರು ಸಿಂಧನೂರಿಂದ ತುಮಕೂರಿಗೆ ತುಮಕೂರು ಟ್ರೈನ್ ಹೋಗುತ್ತಿದೆ. ಲಾಸ್ಟ್ ಯಶವಂತಪುರ ಬೆಂಗಳೂರಿಂದ ಟ್ರೈನ್ ಹೆಂಗೆಂಗೆ ಇದೆ ಅಂತ ನೋಡೋಣಂತೆ ಬನ್ನಿ. ನೋಡ್ರಿ, ಇಷ್ಟು ಚಿಕ್ಕದಾಗಿರ್ತಕ್ಕಂಥ ಹಳಿ ಮೇಲೆ ಇಷ್ಟು ದೊಡ್ಡ ರೈಲು ಚಲಿಸ್ತದೆ ನೋಡ್ರಿ. ಎಷ್ಟು ಕ್ರಿಯೇಟಿವಿಟಿ ಮಾಡಿರ್ಬೋದು ಇಂಜಿನಿಯರ್ಸ್ ಎಲ್ಲ. ಇವಾಗ ನೋಡ್ತೀರಾ ನೀವು, ಇವಾಗ ಟ್ರೈನ್ನ ಮುಂಭಾಗ ಈ ಥರ ಇರುತ್ತೆ. ಮುಂದೆಲ್ಲ ಫುಲ್ಲೆಲ್ಲ ಕಬ್ಬಿಣ ಇದೆ, ಗುದ್ದಿದ್ರೆಲ್ಲ ಸಾಯ್ಬೇಕು ಮುಂದೆ. ಇದೆಲ್ಲ ಇಂಜಿನ್, ಟ್ರೈನ್ನ ಇಂಜಿನ್ ಇದೆಲ್ಲ. ಇಲ್ಲೊಂದಿದೆ, ಎರಡು ಕಡೆ ಇರುತ್ತೆ ಅದು ಮೂತಿ. ಎಷ್ಟು ದೊಡ್ಡದಿದೆ ನೋಡಿ ರೈಲು. ಗಾಳಿ ಇದೆ. ಈ ಥರ ಅಡ್ಡ ಇಟ್ಟಿದ್ದಾರೆ, ಮುನ್ ಹಿಂದೆ ಹೋಗ್ಬಾರ್ದು ಅಂತೇಳಿ ಈ ಥರ ಇಟ್ಬಿಟ್ಟಿದ್ದಾರೆ ಅದೆಲ್ಲ. ಇದೇನು ಡೀಸೆಲ್ ಟ್ಯಾಂಕ್?
ಇಂಡಿಯನ್ ರೈಲ್ವೆ ಅಂತ ಬರ್ದಿದೆ ನೋಡ್ರಿ. ಆನೆನ ಕಟ್ಟಿದ ಹಾಕಿದಂಗೆ ಈ ತರ ಚೈನ್ ತರ ಕಟ್ಟಿ ಹಾಕ್ಬಿಟ್ರೆ ರೈಲ್. ರೈಲ್ನ ಒಳಗಡೆ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಇವಾಗೆಲ್ಲ ಲಗೇಜ್ ಇಡಕ್ಕೆ ನೋಡಿ, ಇದೆಲ್ಲ ಒಳಗಡೆ ಎಲ್ಲ ಇದೆ, ಏನ್ ಇಟ್ಟಿಲ್ಲ, ಖಾಲಿ ಇದೆಲ್ಲ ಲಗೇಜ್ ಇಡಕ್ಕೆ. ಇಲ್ಲಿದೆ ನೋಡಿ ಟ್ರೈನ್ ಎಳೆದ್ರೆ ಇಲ್ಲಿ ನಿಂತು ಬಿಡುತ್ತೆ ಅದು. ಗಟ್ಟಿಯಾಗಿ ಎಳೆದ್ರೆ ಕಾಣ್ತಾ ಇರುತ್ತೆ ನಿಮಗೆ. ಇದೆರಡು ನಿಂತು ಬಿಡುತ್ತೆ. ಎಳೆದ್ರೆ ಮತ್ತೆ ನಮ್ಮ ಪೊಲೀಸ್ ಬಂದು ನಮ್ಮನ್ನ ಎಳ್ಕೊಂಡು ಹೋಗ್ತಾರೆ. ಯಾಕೆ ಅಲ್ಲೇ ಇರ್ಲ. ಮಗ ತೊಳೆಯಕ್ಕೆ ಟ್ಯಾಬ್ ಇದೆ ಇಲ್ಲಿ, ಮತ್ತೆ ಕನ್ನಡಿ. ಇಂಡಿಯಾದ ಬಾತ್ರೂಮ್ ರೈಲ್ವೆ ಸ್ಟೇಷನ್ ಅಲ್ಲಿ ನೋಡಿ ಹೆಂಗಿರುತ್ತೆ ಬಾತ್ರೂಮ್. ಒಳಗಡೆ ಮುಖ ತೊಳೆಯಕ್ಕೆ ಮತ್ತೆ ಇದೆ. ನೀಟ್ನೆಸ್ ಮಾಡಿದಾರೆಲ್ಲ. ಫ್ಯಾನ್ ಇದೆ. ಇದೆಲ್ಲ ಮಲ್ಕೊಳ್ಳೋಕೆ ವ್ಯವಸ್ಥೆ. ಜನರಲ್ ಬೋಗಿಯಲ್ಲಿ ಸೀಟ್ ಇದೆ. ಈ ತರ ಚಾರ್ಜ್ ಇಡೋಕೆ ಚಾರ್ಜಿಂಗ್ ಬೋರ್ಡ್. ಈ ತರ ಲಗೇಜ್ ಇಡೋಕೆ ಇದು ಕಬ್ಬಿಣದ್ದು ಕಬ್ಬಿಣ ಮೂರು ಬ್ಯಾಗ್ ಇಡೋಕಿದೆ. ಎಲ್ಲ ಮಲಗಿದ್ದಾರೆ ಎಲ್ಲ. ಇದೆಲ್ಲ ಲಗೇಜ್ ಇಟ್ಟಿದ್ದಾರೆ ಎಲ್ಲ. ಸ್ಲೀಪರ್ ಹ್ಮ್ ಅದೆಲ್ಲ ಮುಂದೆ ಇರೋ ಜನರದ್ದು ಎರಡಿದೆ, ಲಾಸ್ಟ್ ಎರಡು. ಮಿಕ್ಕಿರೋದೆಲ್ಲ ಸ್ಲೀಪರ್ ಎಲ್ಲ ಬುಕ್ ಮಾಡಿರೋದೆಲ್ಲ ಇರುತ್ತೆ ಇದ್ರಲ್ಲಿ. ಈ ತರ ಅಟ್ಯಾಚ್ಮೆಂಟ್ ಮಾಡಿರ್ತಾರೆ ನೋಡಿ ರೈಲಿಗೆಲ್ಲ. ಕಬ್ಬಿಣ ಎಲ್ಲ ಆಯಿಲ್ ಆಯಿಲ್ ಇದೆ ಎಲ್ಲ.
ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ಬರ್ಬೇಕಾದ್ರೆ ಇದಕ್ಕಿಂತ.